ಇತ್ತೀಚೆಗೆ
ಮನೆ ಮೊಬೈಲ್ ಮಾಡ್ಯಾರ ಅಲ್ಲಿ ಹೋಗ್ಬಿಡು ಸುಮ್ಮನೆ.
ಜಿಲ್ಲಾ ಯುವ ಕಾಂಗ್ರೆಸ್ನ ಚುನಾವಣೆ ಆಯಿತು. ಅದರಲ್ಲಿ ಮಾಜಿ ಲೋಕಸಭಾ ಸದಸ್ಯರಾದ ಸಗೀರ್ ಅಹಮದ್ ಸರಡಗಿ,
ತೆಗಿಬೇಕು ಅಲ್ಲ, ಅಯ್ಯೋ
ಇಕ್ಬಾಲ್ ಅಹಮದ್ ಸರಡಗಿ, ಸಗೀರ್ ಅಹಮದ್ ಅಂದ್ರೆ ಮಂಗಳೂರು,
ಯಾಪದ ಜೂಮ್ ಹೋಗೈತೆ, ಜೂಮ್ ಹೋಗೈತೆ.
ಇಕ್ಬಾಲ್ ಅಹಮದ್ ಸರಡಗಿ ಅವರ ಪುತ್ರ ಶಕೀಲ್ ಅಹಮದ್ ಸರಡಗಿ ಅವರು ನಾಮಿನೇಷನ್ ಅನ್ನು ಹಾಕಿರ್ತಾರೆ.
ಕರೆಕ್ಟಾಗಿ ಒಂದು ಇದ್ರ ಮೇಲೆ ನೋಡು, ಕಾಲು
ಈ ಬ್ಲಾಕ್ ಕಾಂಗ್ರೆಸ್ಸಿನ ನಿಯಮಾವಳಿ ಪ್ರಕಾರ
ಯಾಪದ.
ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾದ್ರೆ 35 ವರ್ಷಕ್ಕಿಂತಲೂ ಕಡಿಮೆ ವಯಸ್ಸಿನವರಾಗಿರಬೇಕು. ಮೆಂಬರ್ಶಿಪ್ ಆಗಬೇಕಾದ್ರೆ, ಮೆಂಬರ್ ಆಗಬೇಕಾದ್ರೆ
ಯಾವುದು ಯೂತ್ ಮೆಂಬರ್ ಅಂತ
ಸರ್, ಯೂತ್ ಕಾಂಗ್ರೆಸ್
ಯೂತ್ ಕಾಂಗ್ರೆಸ್ ಮೆಂಬರ್ಶಿಪ್ ಮತ್ತು ಎಲೆಕ್ಷನ್ ಒಟ್ಟು 35 ವರ್ಷಕ್ಕಿಂತ ಕಡಿಮೆ.
35 ವರ್ಷಕ್ಕಿಂತಲೂ ಕೆಳಗಡೆ ಇರಬೇಕು. ಇವರು ಯಾರು ಶಕೀಲ್ ಅಹಮದ್ ಸರಡಗಿ ಅವರು ನಾಮಿನೇಷನ್ ಅನ್ನು ಫೈಲ್ ಮಾಡ್ತಾರೆ. ನಾಮಿನೇಷನ್ ಫೈಲ್ ಮಾಡಬೇಕಾದ್ರೆ ಅವರು ಡೇಟ್ ಆಫ್ ಬರ್ತ್ ಅನ್ನ 1991 ಅಂತ ಹಾಕಿರ್ತಾರೆ. ಅದರಲ್ಲಿ ಡೀಟೇಲ್ ಆಗಿ ನೀವು ನೋಡಬಹುದು, ಈ ಪೇಜಲ್ಲಿದೆ 1991 26/5 ನಾನು ಬರ್ತಾಗಿದ್ದ ದಿನ ಅಂತ ಹೇಳಿ ನಾಮಿನೇಷನ್ ಮಾಡ್ತಾರೆ. ಮತ್ತು ಚುನಾವಣೆಗೆ ನಿಂತು ಚುನಾವಣೆಯಲ್ಲಿ ಗೆಲುವು ಕೂಡ ಸಾಧಿಸ್ತಾರೆ, 2000 ಚಿಲ್ಲರೆ ಓಟ್ಗಳನ್ನು ತೆಗೆದುಕೊಂಡು. ಇವರ ವಯಸ್ಸಿನ ಹಿಂದೆ ಬೆನ್ನತ್ತಿ ನೋಡಿದರೆ ಡ್ರೈವಿಂಗ್ ಲೈಸೆನ್ಸ್ ಶಕೀಲ್ ಅಹಮದ್ ಸರಡಗಿ ಅವರ ಡೇಟ್ ಆಫ್ ಬರ್ತ್ 26/5/1987, ಅಂದ್ರೆ 37-38 ವಯಸ್ಸು ಇಲ್ಲಿಗಾಗುತ್ತೆ. ಇವರು ತಪ್ಪು ಮಾಹಿತಿಯನ್ನ ಪಕ್ಷಕ್ಕೂ ಮತ್ತು ರಾಜ್ಯದ ಜನತೆಗೆ ನೀಡಿ ಅಕ್ರಮವಾಗಿ ಆಯ್ಕೆಗೊಂಡಿದ್ದಾರೆ.